ಗದ್ದಲದ ಬೆಂಗಳೂರು ನಗರದಲ್ಲಿ ಅರ್ಜುನ್ ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದನು. ಅವನ ಸಂಬಳ ತಿಂಗಳಿಗೆ ಮೂವತ್ತೈದು ಸಾವಿರ ರೂಪಾಯಿಯಾಗಿತ್ತು. ಆದರೆ ಖರ್ಚು ಮತ್ತು ಸಾಲಗಳ ನಡುವೆ ಅವನಿಗೆ ಉಸಿರಾಡಲು ಸಹ ಸಮಯವಿರಲಿಲ್ಲ. ಒಂದು ಸಂಜೆ ಕಾಫಿ ಅಂಗಡಿಯಲ್ಲಿ ಅವನ ಸ್ನೇಹಿತ ರವೀಂದ್ರ ಸಂತೋಷದಿಂದ ಕಾಣಿಸಿಕೊಂಡನು. ಅರ್ಜುನ್, ನೀವು ಮೋದಿಕೇರ್ ಬಗ್ಗೆ ಕೇಳಿದ್ದೀರಾ? ಇದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ಸ್ಮಾರ್ಟ್ ಆಯ್ಕೆಯಾಗಿದೆ ಎಂದು ಹೇಳಿದನು. ಆಸಕ್ತಿಯಿಂದ ಅರ್ಜುನ್, ಅದರಲ್ಲಿ ಏನಿದೆ ವಿಶೇಷ ಎಂದು ಕೇಳಿದನು. ರವೀಂದ್ರ ತನ್ನ ಕಾಫಿಯ ಒಂದು ಗುಟುಕು ತೆಗೆದುಕೊಂಡು ವಿವರಿಸಲು ಪ್ರಾರಂಭಿಸಿದನು. ಮೋದಿಕೇರ್ ಭಾರತದ ಮೊದಲ ನೇರ ಮಾರಾಟ ಕಂಪನಿಗಳಲ್ಲಿ ಒಂದಾಗಿದೆ. ಇದನ್ನು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಸ್ಥಾಪಿಸಲಾಯಿತು. ಇಂದು ಒಂದು ಕೋಟಿಗೂ ಹೆಚ್ಚು ಸ್ವತಂತ್ರ ಸಲಹೆಗಾರರು ಭಾರತದಾದ್ಯಂತ ಕೆಲಸ ಮಾಡುತ್ತಿದ್ದಾರೆ ಎಂದು ರವೀಂದ್ರ ವಿವರಿಸಿದನು. ಅವನು ಮುಂದುವರಿಸಿದನು, ಅವರು ಮುನ್ನೂರಕ್ಕೂ ಹೆಚ್ಚು ಪ್ರೀಮಿಯಂ ಉತ್ಪನ್ನಗಳನ್ನು ಹೊಂದಿದ್ದಾರೆ. ಆರೋಗ್ಯ, ಸೌಂದರ್ಯ, ವೈಯಕ್ತಿಕ ಆರೈಕೆ, ಗೃಹ ಆರೈಕೆ ಎಲ್ಲವೂ ಭಾರತದಲ್ಲಿ ವಿಶ್ವ ದರ್ಜೆಯ ಗುಣಮಟ್ಟದೊಂದಿಗೆ ತಯಾರಿಸಲ್ಪಟ್ಟಿವೆ. ಮುಖ್ಯವಾಗಿ ಇದು ಭಾರತ ಸರ್ಕಾರದ ನೇರ ಮಾರಾಟ ಮಾರ್ಗಸೂಚಿಗಳನ್ನು ಅನುಸರಿಸುತ್ತದೆ. ಅವನು ಮತ್ತಷ್ಟು ಸೇರಿಸಿದನು, ಇದು ಎಂಎಲ್ಎಂ ಅಥವಾ ಪಾನ್ಜಿ ಸ್ಕೀಮ್ ಅಲ್ಲ. ಇದು ನೈಜ, ಕಾನೂನುಬದ್ಧ ನೇರ ಮಾರಾಟ ವ್ಯವಸ್ಥೆ. ನಿಮ್ಮ ಖರೀದಿಗಳಿಂದ ನೀವು ಅಂಕಗಳನ್ನು ಗಳಿಸುತ್ತೀರಿ. ಅದು ಬೋನಸ್ಗಳಾಗಿ ಬದಲಾಗುತ್ತವೆ. ಇದು ನಿಷ್ಕ್ರಿಯ ಆದಾಯವನ್ನು ಸೃಷ್ಟಿಸುತ್ತದೆ. ಅರ್ಜುನನ ಕುತೂಹಲ ತಕ್ಷಣವೇ ಹೆಚ್ಚಾಯಿತು. ಎಷ್ಟು ಆದಾಯ ಸಾಧ್ಯ ಎಂದು ಅವನು ಕಾತುರತೆಯಿಂದ ಕೇಳಿದನು. ರವೀಂದ್ರ ಉತ್ತರಿಸಿದನು, ಇದು ನಿಮ್ಮ ಪ್ರಯತ್ನ ಮತ್ತು ನಿಮ್ಮ ತಂಡವನ್ನು ಅವಲಂಬಿಸಿರುತ್ತದೆ. ಸರಾಸರಿ ಸದಸ್ಯರು ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ, ಇಪ್ಪತ್ತೈದು ಸಾವಿರ ರೂಪಾಯಿ ನಿಷ್ಕ್ರಿಯ ಆದಾಯವನ್ನು ಗಳಿಸುತ್ತಾರೆ. ಕೆಲವರು ವಾರ್ಷಿಕವಾಗಿ ಐದು ಲಕ್ಷ ರೂಪಾಯಿದಿಂದ ಐವತ್ತು ಲಕ್ಷದವರೆಗೆ ಗಳಿಸುತ್ತಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾತ್ರ ಮೋದಿಕೇರ್ ಭಾರತದಲ್ಲಿ ಮೂರು ಸಾವಿರ ಕೋಟಿ ವಹಿವಾಟು ದಾಖಲಿಸಿದೆ ಎಂದು ಅವನು ಸೇರಿಸಿದನು. ನೈಜ ಅಂಕಿ ಅಂಶಗಳನ್ನು ಕೇಳಿದ ಅರ್ಜುನ್ ನಿಜವಾಗಿಯೂ ಪ್ರೇರಿತನಾದನು. ಅರ್ಜುನ್ ತಕ್ಷಣವೇ ಜನವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೋದಿಕೇರ್ ಸಲಹೆಗಾರನಾಗಿ ಸೇರಿದನು. ಮೊದಲ ತಿಂಗಳು ಕಷ್ಟಕರವಾಗಿತ್ತು, ಆದರೆ ಅವನು ಆನ್ಲೈನ್ ತರಬೇತಿ ಮತ್ತು Consumer Azadi ಚಾನೆಲ್ ವಿಡಿಯೋಗಳ ಮೂಲಕ ಡಿಜಿಟಲ್ ಆಗಿ ಕಲಿತನು.
ಮೂರನೇ ತಿಂಗಳಲ್ಲಿ ಅವನ ಮೊದಲ ಬೋನಸ್ ನಾಲ್ಕು ಸಾವಿರದ ಎರಡು ನೂರು ರೂಪಾಯಿ ಅವನ ಖಾತೆಗೆ ಬಂದಾಗ ಅವನ ಮನಸ್ಸು ಬೆಳಗಿತು. ಇದು ಕೇವಲ ವ್ಯವಹಾರವಲ್ಲ, ಇದು ನನ್ನ ಜೀವನದ ಒಂದು ಮಹತ್ವದ ತಿರುವು ಎಂದು ಅವನು ಅಂದುಕೊಂಡನು. ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರ ಹೊತ್ತಿಗೆ ಅವನು ಪ್ರತಿ ತಿಂಗಳು ಇಪ್ಪತ್ತೆರಡು ಸಾವಿರ ರೂಪಾಯಿ ನಿಷ್ಕ್ರಿಯ ಆದಾಯವನ್ನು ಗಳಿಸುತ್ತಿದ್ದನು. ಯಾವುದೇ ಕೆಲಸದ ಒತ್ತಡವಿರಲಿಲ್ಲ, ಅವನಿಗೆ ಸಮಯದ ಸ್ವಾತಂತ್ರ್ಯವಿತ್ತು ಮತ್ತು ಅವನು ತನ್ನ ಕುಟುಂಬದೊಂದಿಗೆ ಜೀವನವನ್ನು ಆನಂದಿಸುತ್ತಿದ್ದನು. ಅರ್ಜುನ್ ಈಗ ಎಲ್ಲರಿಗೂ ಹೇಳುತ್ತಾನೆ, ಸ್ಮಾರ್ಟ್ಫೋನ್ಗಳ ಯುಗದಲ್ಲಿ ಸ್ಮಾರ್ಟ್ ವ್ಯವಹಾರವನ್ನು ಮಾಡೋಣ. ಮೋದಿಕೇರ್ ಒಂದು ವಿಶ್ವಾಸಾರ್ಹ ಕಂಪನಿ. ಇದು ಭಾರತದ ಭವಿಷ್ಯಕ್ಕಾಗಿ ಒಂದು ಬುದ್ಧಿವಂತ ಆಯ್ಕೆಯಾಗಿದೆ. ಎರಡು ಸಾವಿರದ ಇಪ್ಪತ್ತೈದು ಮತ್ತು ನಂತರ ಸ್ಮಾರ್ಟ್ ಜನರು ಕೇವಲ ಉದ್ಯೋಗಗಳಿಗಾಗಿ ಅಲ್ಲ, ಆಯ್ಕೆಗಳಿಗಾಗಿ ಹುಡುಕುತ್ತಾರೆ. ಮೋದಿಕೇರ್ ವಿಶ್ವಾಸ, ಸ್ವಾತಂತ್ರ್ಯ ಮತ್ತು ಭವಿಷ್ಯಕ್ಕಾಗಿ ಒಂದು ಸ್ಮಾರ್ಟ್ ಆಯ್ಕೆಯನ್ನು ನೀಡುತ್ತದೆ.
ನೀವು ಮನೆಯಿಂದಲೇ ಮೊಬೈಲ್ ಮೂಲಕ ಕೆಲಸ ಮಾಡಿ ನಿಮ್ಮ ಭವಿಷ್ಯವನ್ನು ಬದಲಿಸಬಹುದು. ಡೈರೆಕ್ಟ್ ಸೆಲ್ಲಿಂಗ್ ಉದ್ಯಮದಲ್ಲಿ ನಿಮ್ಮ ಯಶಸ್ಸಿಗೆ ಈ ಚಾನೆಲ್ ಕೈ ಹಿಡಿದು ಮಾರ್ಗದರ್ಶನ ನೀಡುತ್ತದೆ.